ವಿಪತ್ತು ನಿರ್ವಹಣಾ ಘಟಕದ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವ ಕೃಷ್ಣ ಬೈರೇಗೌಡ ಅವರು ಹೇಳಿದ್ದಾರೆ. ಇನ್ನಷ್ಟು ಕನ್ನಡಿಗರು ಗಾಯಗೊಂಡಿರುವಂತಹ ಶಂಕೆ ಇರುವ ಹಿನ್ನೆಲೆ ಯುಪಿ ವಿಪತ್ತು ನಿರ್ವಹಣಾ ಘಟಕದ ತಂಡದ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೇವೆ. ನಮ್ಮ ರಾಜ್ಯದ ತಂಡದ ಸದಸ್ಯರು ಅವರ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ಘಟನೆಯ ಪೂರ್ಣ ಮಾಹಿತಿಯನ್ನ ಪಡೀತಾ ಇದ್ದೀವಿ ಅಂತ ಕೃಷ್ಣ ಬೈರೇಗೌಡ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಯುಪಿ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವ ಕೃಷ್ಣ ಬೈರೇಗೌಡ ಬೆಂಗಳೂರಿನಲ್ಲಿ ತಿಳಿಸಿದ್ದಾರೆ. ಕಾರಣ ಇಷ್ಟೇ, ಈ ಒಂದು ಘಟನೆಯಲ್ಲಿ ಇನ್ನಷ್ಟು ಕನ್ನಡಿಗರು ಸಿಲುಕಿರುವ ಮತ್ತು ಗಾಯಗೊಂಡಿರುವ ಶಂಕೆ ಇರುವ ಹಿನ್ನೆಲೆ ವಿಪತ್ತು ನಿರ್ವಹಣಾ ಘಟಕದ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವರು ತಿಳಿಸಿದ್ದಾರೆ. ಮಾಹಿತಿಯನ್ನ ಪಡೀತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಈಗ ನಮ್ಮ ರಾಜ್ಯದ ವಿಪತ್ತು ನಿರ್ವಹಣೆ ಸೆಲ್ ಮುಖಾಂತರ ನಾವು ಸಹ UP ಸರ್ಕಾರ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಇದೆ, UPSDMA ಅಂತ, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ, ಅವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ದೇವೆ. ಸೊ ಇಂದು ಮುಂಜಾನೆ ಆಗಿರುವ ಘಟನೆ ಬಗ್ಗೆ ಇಲ್ಲಿವರೆಗೂ ನಮಗೆ ಬಂದಿರೋ ಮಾಹಿತಿಯಲ್ಲಿ ಒಂದಿಬ್ಬರು ನಮ್ಮ ರಾಜ್ಯದವರು ಗಾಯ ಆಗಿದೆ ಅನ್ನುವಂಥದ್ದು ಮಾಹಿತಿ ಬಂದಿದೆ. ನಮ್ಮ ರಾಜ್ಯದವರು ಯಾರಾದರೂ ಪ್ರಾಣಾಪಾಯ ಆಗಿದೆಯಾ ಅನ್ನುವಂಥದ್ದು ನಾವು UP ಅವ್ರಿಗೆ ಕೇಳಿದ್ದೇವೆ. ಈಗ ಆಲ್ರೆಡಿ ನಮ್ಮ ಸೆಕ್ರೆಟರಿ ರಶ್ಮಿ ಅವರು ಅಲ್ಲಿನ ಅಧಿಕಾರಿಗಳ ಜೊತೆ ಮಾತಾಡಿದ್ದಾರೆ. ಇಲ್ಲಿವರೆಗೂ ಕೂಡ UPಯಿಂದ ನಮ್ಮ ರಾಜ್ಯದವರು ಯಾರಾದರೂ ತೊಂದರೆಗೆ ಒಳಪಟ್ಟಿರೋದ್ರ ಬಗ್ಗೆ UP ಸರ್ಕಾರದ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಿಂದ ನಮಗೆ ಇಲ್ಲಿವರೆಗೂ ಕೂಡ ಮಾಹಿತಿ ಬಂದಿಲ್ಲ. ನಾವು ಕೂಡ ನಮ್ಮ ಫೋನ್ ಸೆಲ್ಲನ್ನು SEOC ಅಂತ ಇದೆ, ಡಿಸಾಸ್ಟರ್ ಮಾನಿಟರಿಂಗ್ ಸೆಲ್ ಇದೆ ನಮ್ಮಲ್ಲಿ ಕೂಡ, ಪಬ್ಲಿಕ್ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಆ ಸೆಲ್ಲು ನಾವು ಓಪನ್ ಇಟ್ಟಿದ್ದೇವೆ. ಸೊ ಅದನ್ನು ಕೂಡ ನಾವು ಮಾನಿಟರ್ ಮಾಡ್ತಾ ಇದ್ದೇವೆ. ಸೊ UP ಸರ್ಕಾರದ ಜೊತೆಗೂ ಕೂಡ ಸಂಪರ್ಕದಲ್ಲಿ ಇದ್ದೇವೆ. ಗಾಯ ಒಂದೆರಡು ಜನಕ್ಕೆ ಆಗಿರ್ಬೋದು ಅನ್ನೋ ಮಾಹಿತಿ ಇದೆ. ಪ್ರಾಣಾಪಾಯದ ಬಗ್ಗೆ UP ಸರ್ಕಾರದವ್ರಿಗೂ ನಮಗೆ ಅಧಿಕೃತ ಮಾಹಿತಿ ಕೊಡಬೇಕಾಗತ್ತೆ. ಇಲ್ಲಿವರೆಗೂ ಕೂಡ
ವಿಪತ್ತು ನಿರ್ವಹಣಾ ಘಟಕದ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವ ಕೃಷ್ಣ ಬೈರೇಗೌಡ ಅವರು ಹೇಳಿದ್ದಾರೆ. ಇನ್ನಷ್ಟು ಕನ್ನಡಿಗರು ಗಾಯಗೊಂಡಿರುವಂತಹ ಶಂಕೆ ಇರುವ ಹಿನ್ನೆಲೆ ಯುಪಿ ವಿಪತ್ತು ನಿರ್ವಹಣಾ ಘಟಕದ ತಂಡದ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೇವೆ. ನಮ್ಮ ರಾಜ್ಯದ ತಂಡದ ಸದಸ್ಯರು ಅವರ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ಘಟನೆಯ ಪೂರ್ಣ ಮಾಹಿತಿಯನ್ನ ಪಡೀತಾ ಇದ್ದೀವಿ ಅಂತ ಕೃಷ್ಣ ಬೈರೇಗೌಡ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಯುಪಿ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವ ಕೃಷ್ಣ ಬೈರೇಗೌಡ ಬೆಂಗಳೂರಿನಲ್ಲಿ ತಿಳಿಸಿದ್ದಾರೆ. ಕಾರಣ ಇಷ್ಟೇ, ಈ ಒಂದು ಘಟನೆಯಲ್ಲಿ ಇನ್ನಷ್ಟು ಕನ್ನಡಿಗರು ಸಿಲುಕಿರುವ ಮತ್ತು ಗಾಯಗೊಂಡಿರುವ ಶಂಕೆ ಇರುವ ಹಿನ್ನೆಲೆ ವಿಪತ್ತು ನಿರ್ವಹಣಾ ಘಟಕದ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವರು ತಿಳಿಸಿದ್ದಾರೆ. ಮಾಹಿತಿಯನ್ನ ಪಡೀತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಈಗ ನಮ್ಮ ರಾಜ್ಯದ ವಿಪತ್ತು ನಿರ್ವಹಣೆ ಸೆಲ್ ಮುಖಾಂತರ ನಾವು ಸಹ UP ಸರ್ಕಾರ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಇದೆ, UPSDMA ಅಂತ, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ, ಅವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ದೇವೆ. ಸೊ ಇಂದು ಮುಂಜಾನೆ ಆಗಿರುವ ಘಟನೆ ಬಗ್ಗೆ ಇಲ್ಲಿವರೆಗೂ ನಮಗೆ ಬಂದಿರೋ ಮಾಹಿತಿಯಲ್ಲಿ ಒಂದಿಬ್ಬರು ನಮ್ಮ ರಾಜ್ಯದವರು ಗಾಯ ಆಗಿದೆ ಅನ್ನುವಂಥದ್ದು ಮಾಹಿತಿ ಬಂದಿದೆ. ನಮ್ಮ ರಾಜ್ಯದವರು ಯಾರಾದರೂ ಪ್ರಾಣಾಪಾಯ ಆಗಿದೆಯಾ ಅನ್ನುವಂಥದ್ದು ನಾವು UP ಅವರಿಗೆ ಕೇಳಿದ್ದೇವೆ. ಈಗ ಆಲ್ರೆಡಿ ನಮ್ಮ ಸೆಕ್ರೆಟರಿ ರಶ್ಮಿ ಅವರು ಅಲ್ಲಿನ ಅಧಿಕಾರಿಗಳ ಜೊತೆ ಮಾತಾಡಿದ್ದಾರೆ. ಇಲ್ಲಿವರೆಗೂ ಕೂಡ UPಯಿಂದ ನಮ್ಮ ರಾಜ್ಯದವರು ಯಾರಾದರೂ ತೊಂದರೆಗೆ ಒಳಪಟ್ಟಿರೋದ್ರ ಬಗ್ಗೆ UP ಸರ್ಕಾರದ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಿಂದ ನಮಗೆ ಇಲ್ಲಿವರೆಗೂ ಕೂಡ ಮಾಹಿತಿ ಬಂದಿಲ್ಲ. ನಾವು ಕೂಡ ನಮ್ಮ ಫೋನ್ ಸೆಲ್ಲನ್ನು SEOC ಅಂತ ಇದೆ, ಡಿಸಾಸ್ಟರ್ ಮಾನಿಟರಿಂಗ್ ಸೆಲ್ ಇದೆ ನಮ್ಮಲ್ಲಿ ಕೂಡ, ಪಬ್ಲಿಕ್ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಆ ಸೆಲ್ಲು ನಾವು ಓಪನ್ ಇಟ್ಟಿದ್ದೇವೆ. ಸೊ ಅದನ್ನು ಕೂಡ ನಾವು ಮಾನಿಟರ್ ಮಾಡ್ತಾ ಇದ್ದೇವೆ. ಸೊ UP ಸರ್ಕಾರದ ಜೊತೆಗೂ ಕೂಡ ಸಂಪರ್ಕದಲ್ಲಿ ಇದ್ದೇವೆ. ಗಾಯ ಒಂದೆರಡು ಜನಕ್ಕೆ ಆಗಿರ್ಬೋದು ಅನ್ನೋ ಮಾಹಿತಿ ಇದೆ. ಪ್ರಾಣಾಪಾಯದ ಬಗ್ಗೆ UP ಸರ್ಕಾರದವ್ರಿಗೂ ನಮಗೆ ಅಧಿಕೃತ ಮಾಹಿತಿ ಕೊಡಬೇಕಾಗತ್ತೆ. ಇಲ್ಲಿವರೆಗೂ ಕೂಡ
ವಿಪತ್ತು ನಿರ್ವಹಣಾ ಘಟಕದ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವ ಕೃಷ್ಣ ಬೈರೇಗೌಡ ಅವರು ಹೇಳಿದ್ದಾರೆ. ಇನ್ನಷ್ಟು ಕನ್ನಡಿಗರು ಗಾಯಗೊಂಡಿರುವಂತಹ ಶಂಕೆ ಇರುವ ಹಿನ್ನೆಲೆ ಯುಪಿ ವಿಪತ್ತು ನಿರ್ವಹಣಾ ಘಟಕದ ತಂಡದ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೇವೆ. ನಮ್ಮ ರಾಜ್ಯದ ತಂಡದ ಸದಸ್ಯರು ಅವರ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ಘಟನೆಯ ಪೂರ್ಣ ಮಾಹಿತಿಯನ್ನ ಪಡೀತಾ ಇದ್ದೀವಿ ಅಂತ ಕೃಷ್ಣ ಬೈರೇಗೌಡ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಯುಪಿ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವ ಕೃಷ್ಣ ಬೈರೇಗೌಡ ಬೆಂಗಳೂರಿನಲ್ಲಿ ತಿಳಿಸಿದ್ದಾರೆ. ಕಾರಣ ಇಷ್ಟೇ, ಈ ಒಂದು ಘಟನೆಯಲ್ಲಿ ಇನ್ನಷ್ಟು ಕನ್ನಡಿಗರು ಸಿಲುಕಿರುವ ಮತ್ತು ಗಾಯಗೊಂಡಿರುವ ಶಂಕೆ ಇರುವ ಹಿನ್ನೆಲೆ ವಿಪತ್ತು ನಿರ್ವಹಣಾ ಘಟಕದ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವರು ತಿಳಿಸಿದ್ದಾರೆ. ಮಾಹಿತಿಯನ್ನ ಪಡೀತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಈಗ ನಮ್ಮ ರಾಜ್ಯದ ವಿಪತ್ತು ನಿರ್ವಹಣೆ ಸೆಲ್ ಮುಖಾಂತರ ನಾವು ಸಹ UP ಸರ್ಕಾರ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಇದೆ, UPSDMA ಅಂತ, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ, ಅವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ದೇವೆ. ಸೊ ಇಂದು ಮುಂಜಾನೆ ಆಗಿರುವ ಘಟನೆ ಬಗ್ಗೆ ಇಲ್ಲಿವರೆಗೂ ನಮಗೆ ಬಂದಿರೋ ಮಾಹಿತಿಯಲ್ಲಿ ಒಂದಿಬ್ಬರು ನಮ್ಮ ರಾಜ್ಯದವರು ಗಾಯ ಆಗಿದೆ ಅನ್ನುವಂಥದ್ದು ಮಾಹಿತಿ ಬಂದಿದೆ. ನಮ್ಮ ರಾಜ್ಯದವರು ಯಾರಾದರೂ ಪ್ರಾಣಾಪಾಯ ಆಗಿದೆಯಾ ಅನ್ನುವಂಥದ್ದು ನಾವು UP ಅವರಿಗೆ ಕೇಳಿದ್ದೇವೆ. ಈಗ ಆಲ್ರೆಡಿ ನಮ್ಮ ಸೆಕ್ರೆಟರಿ ರಶ್ಮಿ ಅವರು ಅಲ್ಲಿನ ಅಧಿಕಾರಿಗಳ ಜೊತೆ ಮಾತಾಡಿದ್ದಾರೆ. ಇಲ್ಲಿವರೆಗೂ ಕೂಡ UPಯಿಂದ ನಮ್ಮ ರಾಜ್ಯದವರು ಯಾರಾದರೂ ತೊಂದರೆಗೆ ಒಳಪಟ್ಟಿರೋದ್ರ ಬಗ್ಗೆ UP ಸರ್ಕಾರದ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಿಂದ ನಮಗೆ ಇಲ್ಲಿವರೆಗೂ ಕೂಡ ಮಾಹಿತಿ ಬಂದಿಲ್ಲ. ನಾವು ಕೂಡ ನಮ್ಮ ಫೋನ್ ಸೆಲ್ಲನ್ನು SEOC ಅಂತ ಇದೆ, ಡಿಸಾಸ್ಟರ್ ಮಾನಿಟರಿಂಗ್ ಸೆಲ್ ಇದೆ ನಮ್ಮಲ್ಲಿ ಕೂಡ. ಪಬ್ಲಿಕ್ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಆ ಸೆಲ್ಲು ನಾವು ಓಪನ್ ಇಟ್ಟಿದ್ದೇವೆ. ಸೊ ಅದನ್ನು ಕೂಡ ನಾವು ಮಾನಿಟರ್ ಮಾಡ್ತಾ ಇದ್ದೇವೆ. ಸೊ UP ಸರ್ಕಾರದ ಜೊತೆಗೂ ಕೂಡ ಸಂಪರ್ಕದಲ್ಲಿ ಇದ್ದೇವೆ. ಗಾಯ ಒಂದೆರಡು ಜನಕ್ಕೆ ಆಗಿರ್ಬೋದು ಅನ್ನೋ ಮಾಹಿತಿ ಇದೆ. ಪ್ರಾಣಾಪಾಯದ ಬಗ್ಗೆ UP ಸರ್ಕಾರದವ್ರಿಗೂ ನಮಗೆ ಅಧಿಕೃತ ಮಾಹಿತಿ ಕೊಡಬೇಕಾಗತ್ತೆ. ಇಲ್ಲಿವರೆಗೂ ಕೂಡ
ವಿಪತ್ತು ನಿರ್ವಹಣಾ ಘಟಕದ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವ ಕೃಷ್ಣ ಬೈರೇಗೌಡ ಅವರು ಹೇಳಿದ್ದಾರೆ. ಇನ್ನಷ್ಟು ಕನ್ನಡಿಗರು ಗಾಯಗೊಂಡಿರುವಂತಹ ಶಂಕೆ ಇರುವ ಹಿನ್ನೆಲೆ ಯುಪಿ ವಿಪತ್ತು ನಿರ್ವಹಣಾ ಘಟಕದ ತಂಡದ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೇವೆ. ನಮ್ಮ ರಾಜ್ಯದ ತಂಡದ ಸದಸ್ಯರು ಅವರ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ಘಟನೆಯ ಪೂರ್ಣ ಮಾಹಿತಿಯನ್ನ ಪಡೀತಾ ಇದ್ದೀವಿ ಅಂತ ಕೃಷ್ಣ ಬೈರೇಗೌಡ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಯುಪಿ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವ ಕೃಷ್ಣ ಬೈರೇಗೌಡ ಬೆಂಗಳೂರಿನಲ್ಲಿ ತಿಳಿಸಿದ್ದಾರೆ. ಕಾರಣ ಇಷ್ಟೇ, ಈ ಒಂದು ಘಟನೆಯಲ್ಲಿ ಇನ್ನಷ್ಟು ಕನ್ನಡಿಗರು ಸಿಲುಕಿರುವ ಮತ್ತು ಗಾಯಗೊಂಡಿರುವ ಶಂಕೆ ಇರುವ ಹಿನ್ನೆಲೆ ವಿಪತ್ತು ನಿರ್ವಹಣಾ ಘಟಕದ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತ ಸಚಿವರು ತಿಳಿಸಿದ್ದಾರೆ. ಮಾಹಿತಿಯನ್ನ ಪಡೀತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಈಗ ನಮ್ಮ ರಾಜ್ಯದ ವಿಪತ್ತು ನಿರ್ವಹಣೆ ಸೆಲ್ ಮುಖಾಂತರ ನಾವು ಸಹ UP ಸರ್ಕಾರ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಇದೆ, UPSDMA ಅಂತ, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ, ಅವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ದೇವೆ. ಸೊ ಇಂದು ಮುಂಜಾನೆ ಆಗಿರುವ ಘಟನೆ ಬಗ್ಗೆ ಇಲ್ಲಿವರೆಗೂ ನಮಗೆ ಬಂದಿರೋ ಮಾಹಿತಿಯಲ್ಲಿ ಒಂದಿಬ್ಬರು ನಮ್ಮ ರಾಜ್ಯದವರು ಗಾಯ ಆಗಿದೆ ಅನ್ನುವಂಥದ್ದು ಮಾಹಿತಿ ಬಂದಿದೆ. ನಮ್ಮ ರಾಜ್ಯದವರು ಯಾರಾದರೂ ಪ್ರಾಣಾಪಾಯ ಆಗಿದೆಯಾ ಅನ್ನುವಂಥದ್ದು ನಾವು UP ಅವ್ರಿಗೆ ಕೇಳಿದ್ದೇವೆ. ಈಗ ಆಲ್ರೆಡಿ ನಮ್ಮ ಸೆಕ್ರೆಟರಿ ರಶ್ಮಿ ಅವರು ಅಲ್ಲಿನ ಅಧಿಕಾರಿಗಳ ಜೊತೆ ಮಾತಾಡಿದ್ದಾರೆ. ಇಲ್ಲಿವರೆಗೂ ಕೂಡ UPಯಿಂದ ನಮ್ಮ ರಾಜ್ಯದವರು ಯಾರಾದರೂ ತೊಂದರೆಗೆ ಒಳಪಟ್ಟಿರೋದ್ರ ಬಗ್ಗೆ UP ಸರ್ಕಾರದ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಿಂದ ನಮಗೆ ಇಲ್ಲಿವರೆಗೂ ಕೂಡ ಮಾಹಿತಿ ಬಂದಿಲ್ಲ. ನಾವು ಕೂಡ ನಮ್ಮ ಫೋನ್ ಸೆಲ್ಲನ್ನು SEOC ಅಂತ ಇದೆ, ಡಿಸಾಸ್ಟರ್ ಮಾನಿಟರಿಂಗ್ ಸೆಲ್ ಇದೆ ನಮ್ಮಲ್ಲಿ ಕೂಡ. ಪಬ್ಲಿಕ್ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಆ ಸೆಲ್ಲು ನಾವು ಓಪನ್ ಇಟ್ಟಿದ್ದೇವೆ. ಸೊ ಅದನ್ನು ಕೂಡ ನಾವು ಮಾನಿಟರ್ ಮಾಡ್ತಾ ಇದ್ದೇವೆ. ಸೊ UP ಸರ್ಕಾರದ ಜೊತೆಗೂ ಕೂಡ ಸಂಪರ್ಕದಲ್ಲಿ ಇದ್ದೇವೆ. ಗಾಯ ಒಂದೆರಡು ಜನಕ್ಕೆ ಆಗಿರ್ಬೋದು ಅನ್ನೋ ಮಾಹಿತಿ ಇದೆ. ಪ್ರಾಣಾಪಾಯದ ಬಗ್ಗೆ UP ಸರ್ಕಾರದವ್ರಿಗೂ ನಮಗೆ ಅಧಿಕೃತ ಮಾಹಿತಿ ಕೊಡಬೇಕಾಗತ್ತೆ. ಇಲ್ಲಿವರೆಗೂ ಕೂಡ.